ಇವತ್ತು ಬಣ್ಮಿ ಒಟ್ಟಬೇಕಂತೇಳಿ ಬಂದಿದ್ದೇವೆ ರೀ. ಗುಡ್ ಮುರ್ದು ಜೋಳದ ರಾಶಿಯಾಗಿ ಎಷ್ಟು ದಿನ ಆಯಿತು, ಗೋಧಿ ಬಂದಿತ್ತು ಭಾಳ, ಅದಕ್ಕೆ ಗೋಧಿ ಕೊಯ್ದೆವು. ಗೋಧಿ ಕೊಯ್ಯೋದಂತೂ ಆಗ್ಯದ್ರಿ, ಜವಿ ಅಂತೂ ಬಂದದ, ಇನ್ನೂ ಕೊಯ್ದಿಲ್ಲ. ಒಂದಿಷ್ಟು ಕಣಕಿ ಹಂಗೆ ಬಿದ್ದದ, ಅದಿಟ್ಟು ಬಣ್ಮಿ ಒಟ್ಟುತ್ತೇವೆ ಮೊದಲ.
ಆರೂವರೆ ಅಂಗಡಿ ಚಾಲು ಆಗಿತ್ತು ಹೊಂಟಿದೀವಿ.
ಹ್ಞೂ ಇವತ್ತು ಅರ್ಧ ಗಂಟೆ ಲೇಟ್ ಆಯ್ತೇನೋ ನಡಿ. ಇವಾಗ ಕೆಂಡ ಅಲ್ಲೇ ಇಟ್ಟು ಬಂದಲ್ಲ. ಅವತ್ತ ಟೈಮ್ ಬಿ ಈಗ ಏಳಾಗ್ಯದ್ರಿ. ಇವತ್ತೊಂದು ಅರ್ಧ ಗಂಟೆ ಲೇಟ್ ಆಯಿತು. ನೀನೇ ದೊಡ್ಡ ಬಂದಿದ್ದೆವು. ಹ್ಞೂ ಈಗ ಮುಂಜಾನೆ ಹೇಳ್ದಾಗ ಇನ್ನಿ ಅದ್ರ ಕಲ್ಲು ಈ ಕೊಡ್ಡ ಒಟ್ಟು ಸುಟ್ಟು ಬಿಟ್ಟಿದಿ, ಕೊಡ್ಡ ಪೂರ ಸುಟ್ಟು ಬಿಟ್ಟಿದಿ. ಇವು ಹತ್ತಿ ಅಟ್ ಕಾಣಕತ್ತಲ್ಲ ಮತ್ತಿದು. ಅಮ್ಮ ಗೋಧಿ ಕೊ ಜೇನ್ ಕೊಯ್ಯಲ್ಲ, ಜೇನ್ ಕೊಯ್ತಾನೆ ಬಡ್ಮಿ ಹೊಟ್ತಿ ತೋ ಬಡ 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 ತಳ ಹಚ್ಚು. ಇದೇ ಜಾಗತಿಗೆ ಏಮ್ಮ ಸ್ವಚ್ಛ ಮಾಡ್ಬೇಕಿಲ್ಲ ಅದಕ್ಕೆ. ಕಕಡ ಹಚ್ತೇನ ಖಾಲಿ ಖಾಲಿ ಯಾಕಡೆ ಬಾಂದರ್ ದಂಡಿಗೆ ಹತ್ತದ ಬೇಡ, ಇಲ್ಲಿ ಹಚ್ಚು, ಇಲ್ಲಿ ಹಚ್ಚು ಅತ್ತಾಡ ದಂಡಿಗೆ ಹತ್ತದ.
ದಾರಿನೂ ಬೇಕೇನ.
ಹೋ ಅದ ನೀ ಅಲ್ಲಿ ಹಿಂದೆ ಒಂದು ಗಾಡಿ ಹೋಗೋಟು ನುಗ್ಗಿ ಗಿಡ ಒಟ್ಟು ಸುಟ್ಟು ಇಟ್ರಿ ಅಲ್ಲಿ ಉರಿ ಹಚ್ಕೇಸಿಂದ ಇಬ್ರು ಕೂಡಿ. ಈ ಕಡೆ ಬಾಂದರ್ ದಂಡಿಗೆ ಹತ್ತದ ಹುಲ್ಲದು, ಮಳೆಗಾಲದಾಗ ಗಬಾಡಿ ಹತ್ತದ ಒಟ್ಟು ಕಣ್ಕಿ ತೊಳಕಾರ.
ಇವತ್ತ ಬಣಮಿ ಉಟ್ಬೇಕಂತೇಳಿ ಬಂದಿದ್ದೇವ್ರಿ. ಕಣಕಿ ಮನೆ ತಂದು ಹಾಕಿ ನಾಲ್ಕೈದು ದಿನ ಆಯ್ತು, ಹಂಗೆ ಕೂತದ. ಬಿಸಿಲಿಗೆ ಭಾಳ ಒಣಗ್ಲತ್ತದ್ರ ಅದು. ಅದಕ್ಕಾಗಿ ಗೋಧಿ ಕೊಯ್ಯೋಕಲ್ಲ ಸಲ್ಯಾಕ ಗೋಧಿ ಕೊಯ್ಬೇಕಂತ ಹೇಳ್ಕೇಸಿಂದ ಒಟ್ಟಿದಿಲ್ಲ, ಅಟ್ಟೆ ತಂದು ಇಟ್ಟಿದ್ದೆವು. ಮತ್ತು ಒಂದು ಎರಡು ದಿನ ಆತದ್ರಿ ಇದು ಒಟ್ಟಬೇಕಾದ್ರೆ ಬಕ್ಕದ ಕಣಕಿ.
ಮನ್ಸು ಭಾಳ ಒಣಗ್ಯದ.
ಒಣಗ್ಯದಿಲ್ಲ ಮುರ್ಲಿಗತ್ತಪ್ಪ.
ಫೋನು
ನೀರು ಹೊಡಿತೇನಿಸ
ಈ ಕುಂಡು ಗುಟ್ಲಿ ಹ್ಯಾಂಗೆ ಕಡದಾರ್ಗತ್ಲೆ
ಆಯ್ತದ, ಅರ್ಧ ಒಟ್ಟದ್ರಾಗ ಮುರ್ದೇ ಹೋಗ್ತದ.
ತೋ ತೋ ತೋ
ಊಟ ಮಾಡುತ್ತಿದ್ದೇವ್ರಿ. ಒಂದಿಷ್ಟು ಒಟ್ಟದೆ ಒಂಡಿಗೆ ಇಷ್ಟು.
ಕಿಟ್ಟದ ನೋಡಿ.
ಏನು ಹೊಡಿ ಅದಕ್ಕೆ.
ಮನುಷ್ಯ ಚಿಕನ್
ಇಲ್ಲಿ ಬಂದು ಕೂತ್ ನೋಡಿ, ಕೂತ್ಗಿ ಬಲ್ಲಿ ಅಲ್ಲಿ ಅದ.
ಚಿಕನ್ ಮನುಷ್ಯ ಚಿಕನ್ ಬನ್ನಿ.
ಉಣಂಬ.
ಹತ್ತು ನೀರು ತಗೋ.
ನೀರು ಇಲ್ಲಿ ಅಲ್ಲಿ ಕೊಡ್ದ.
ದಮ್ಮ.
ಕೊಡ್ಲಿ.
ತೋ ಕಣಿ.
ಗುಣ ಚಂದ ಆಗ್ಯದ ತಂದಕರ ಭಾಳ ತಳ್ಳಗಿತ್ತು.
ಬೇಡ
ಮೇವು ತೊಗೊಂಡೇನ್ರಿ, ನೀನು ತಂದಿದ್ದಿಲ್ಲವರು ಹಾಗೆ ಬಂದಿರೋ, ಅದಕ್ಕೆ ಒಂದಿಷ್ಟು ಮೇವು ತೊಗೊಂಡು
ನಡಿ. ಇದು ಇದು ಎತ್ತ ಮೇವ್ ತಿನ್ನೋದು ಇದಕ್ಕೆ.
ಒಂದೆರಡು ಒಬ್ಬಿ ರೊಟ್ಟಿ ಬಡಿದ. ರೊಟ್ಟಿ ಅಂತೂ ಖಡಕ್ ರೊಟ್ಟಿ ಆಗ್ಯವು, ಅದಕ್ಕಾಗಿ ರೊಟ್ಟಿ ಭಾಳಷ್ಟು ಬಡಿದಿದ್ದೀವಿ ಇವತ್ತು ಒಂದಿಷ್ಟು. ಈಗ ಒಂದಿಷ್ಟು ಇನ್ನು ಚಿಕನ್ ಅಡ್ಗೆ ಮಾಡ್ಬೇಕ್ರಿ. ಅಚ್ಚ ಖಾರದ ಪುಡಿ ಹಾಕ ಹಾಕ್ಲತ್ತೀನಿ, ಯಾಕಂದ್ರೆ ಮಸಾಲೆ ಖಾರ ಹಾಕತ್ತಿಲ್ಲ ಇದಕ್ಕೆ ಇವತ್ತು. ಚಿಕನ್ ಮಸಾಲ ಒಂದು ಪುಡಿ ಫುಲ್ ಹಾಕ್ಲತ್ತೀನಿ, ಯಾಕಂದ್ರೆ ಮಸಾಲೆ ಖಾರ ಇಲ್ರಿ ಇದಕ್ಕೆ, ಮಸಾಲೆ ಖಾರ ಹಾಕ್ಲಕತ್ತಿಲ್ಲಲ್ರಿ, ಹಾಗಾಗಿ ಒಂದು ಫುಲ್ ಚಿಕನ್ ಮಸಾಲೆ ಹಾಕ್ಲತ್ತೀನಿ. ಒಂದು ಅರ್ಧ ತತ್ತಿ ಸಮ್ ಮಸಾಲ ಅದ ರೀ ಅದು. ಉಪ್ಪಿನ ಡಬ್ಬ ನಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಹಾಕೊಂಡು ಒಂದು ದೀಡ್ ಚಮಚ ಎಣ್ಣೆ ಹಾಕ್ಕೊಂಡೇನಿ ಅದಕ್ಕೆ. ದೀಡ್ ಚಮಚ ಎಣ್ಣೆ ಹಾಕ್ಕೊಂಡು ಅಚ್ಚ ಖಾರದ ಪುಡಿ ಹಾಕಿ ಎಲ್ಲ ಮಸಾಲೆ ಹಾಕಿ ಮತ್ತು ಒಂದಿಷ್ಟು ಉಪ್ಪು ಹಾಕಿ ಪೂರ್ತಿ ಎಣ್ಣೆ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಈಗ ಕೊಬ್ಬರಿನೂ ಇದಕ್ಕೆ ಹಾಕ್ಕೊಂಡೇನಿ ರೀ. ಕೊಬ್ಬರಿ ಮತ್ತು ಒಂದು ಉಳ್ಳ ಈರುಳ್ಳಿ ಹೋಳಿ ಹುರ್ಕೊಂಡಿದ್ದೆಲ್ಲ ಹುರಿದ ಕೊಬ್ಬರಿ ಮತ್ತು ಈರುಳ್ಳಿ ಎರಡು ಮಿಕ್ಸರ್ಗೆ ಹಾಕಿದ್ದ. ಒಳ್ಳೆ ಇದು ಕಲ್ಗಲ್ದಾಗಂತೂ ಕೊಟ್ಟಿದ್ದಿಲ್ಲ. ಈಗ ನೋಡ್ರಿ ಚಿಕನ್ಕಂತೂ ಎಲ್ಲ ಮಸಾಲೆ ಹಚ್ಕೊಂಡ್ಬಿಟ್ಟೀನಿ. ಕೊಬ್ಬರಿ ಮೊದಲು ಮಾಡಿ ಕೊಬ್ಬರಿ ಮತ್ತು ಈರುಳ್ಳಿ, ಖಾರದ ಪುಡಿ, ಮಸಾಲೆ, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಒಂದು ದೀಡ್ ಚಮಚದಷ್ಟು ಎಣ್ಣೆ ಹಾಕಿ ಪೂರ್ತಿ ಮಿಕ್ಸ್ ಮಾಡೀನಿ ರೀ. ಈಗ ಒಂದು ಹತ್ತಂದ್ರೆ ಒಂದು ಹತ್ತು ನಿಮಿಷ ಇದಕ್ಕೆ ಮುಚ್ಚಳ ಬಿಡ್ ಮುಚ್ಚಿ ಬಿಡ್ತೀನಿ. ಈ ಕಡೆ ಪಾಣ್ಯಕ್ಕೆ ಇಟ್ಕೋತೀನಿ ರೀ.
ಅದ್ರಾಗ ಕೆಂಪದ.
ಇಟ್ಟೀನಿ ರೀ. ಒಂದು ಹತ್ತು ನಿಮಿಷ ಆಯಿತು. ಎಲ್ಲ ಖಾರ ಉಪ್ಪು ಹಚ್ಚಿ ಚಿಕನ್ ಕೊಬ್ಬರಿ ಒಂದಿಷ್ಟು ಮ್ಯಾಲೆ ಉಳ್ದಿತ್ತು ನಮ್ಮ ಚೆನ್ನಮ್ಮ ಹಾಕ್ಯಾಳ್ರಿ. ಈಗ ಒಂದಿಷ್ಟು ಎಣ್ಣೆ ಕಾಯ್ದ ನೋಡಿ ಪಾಣೆ ಕೊಡ್ತೀನಿ.
ನಾನು ಇದಕ್ಕೆ ಅಲ್ಲ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಟೇಸ್ಟ್ ಅಂತೂ ಹಾಕಿದ್ದಿಲ್ಲ ರೀ, ಬರೇ ಬೆಳ್ಳುಳ್ಳಿ ಹಾಕಿ ಪಾಣೆ ಕೊಡ್ಲತ್ತಿದ್ದ.
ಗುಂಡಿ ಸಹ ಮಾಡ್ಬೇಕು ಗುರು ಗುರು ಹ್ಞೂ ಬರಿ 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 ಯಾವ ಬರ್ತಾನೆ?
ಬೆಳ್ಳುಳ್ಳಿ ಅಂತೂ ಕೆಂಪಗಾಲತ್ತ, ಭಾಳ ನಾ ಜಾಸ್ತಿ ಕೆಂಪಗೆ ಮಾಡ್ಕೊಂಡಿಲ್ಲ ನಾನು, ಅಷ್ಟೇ ಸ್ವಲ್ಪ ಕೆಂಪಗಾದ್ರಾಗ ಹಾಕತ್ತೀನಿ.
ಯಾವ ಸುಡ್ಬೇಕು ನೋಡಿ. ಯಾವ ನಾನು ಹೋಗ್ತೀನಿ, ಬರ್ತೀನಿ. ಹಾಂ, ಈ ಸಾಮಾನು ಕೊಟ್ಟರೆ ಹಾಂ, ಹ್ಞೂ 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 ಹಿಂದೆ ಸದ್ದಿ ಅಲ್ಲೇ
ಇದಕ್ಕಂತೂ ಚಿಕನಿಗಂತೂ ಪಾಣೆ ಕೊಟ್ಟ ಒಂದು ಒಂದು ಹತ್ತು ಹದಿನೈದು ನಿಮಿಷ ಎಣ್ಣೆಗೆ ಕುದಿಸ್ಕೊತೀನಿ ರೀ. ಯಾಕಂದ್ರೆ ಮಸಾಲೆ ಇದ್ರೆ ಅಷ್ಟು ಮಸಾಲೆ ಖಾರ ಇದ್ರೆ ಹೊಟ್ಟೆ ಒಂದು ಹತ್ತು ನಿಮಿಷದಾಗ ತೆಗಿತಿದ್ದ.
ಹುಲಿ
ಇದು ಅಂತೂ ಅಚ್ಚ ಖಾರದ ಪುಡಿ ಅದಲ್ರಿ, ಅದಕ್ಕಾಗಿ ಒಂದು ಹತ್ತು ಹದಿನೈದು ನಿಮಿಷ ಹೆಚ್ಚಿಗೆ ಕುದಿಸ್ಕೊತೀನಿ. ಯಾಕಂದ್ರೆ ಖಾರ ಒಂದು ಸ್ವಲ್ಪ ಮಸಾಲೆ ಇರಲಲ್ರಿ ಅದಕ್ಕೆ, ಅದಕ್ಕಾಗಿ.
ಎಲ್ಲಿ ಹೊಡಿತಾನ ಮಗ ಹಂಗೆ ಎಲ್ಲಿ ಹೊಡಿತ ಅಂದ್ರೆ ಅಲ್ಲಿ ಹೌದು, ಹ್ಯಾಂಗ ಮಾಡ್ರ ನೋಡಿ. ನೋಡ್ಕಿಲ್ಲ, ಹೆಂಗ್ ಮಾಡ್ರ ನೋಡ, ಹೆಂಗ್ ಮಾಡ್ರ, ಹೆಂಗ್ ಮಾಡ್ರ.
ಹದಿನೈದು ನಿಮಿಷ ಆಯ್ತು ರೀ, ನೋಡಮ್ಮ ಈಗ.
ಹ್ಞೂ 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 ಹ್ಞೂ
ಹ್ಞೂ ಖಾರ ಉಪ್ಪು ಅಂತೂ ಚೆಂದಾಗಿ ಕುದ್ದದ್ರಿ. ಈಗ ನೀರಂತೂ ಹಾಕೋತೀನಿ. ಒಂದು ಸ್ವಲ್ಪ ನೋಡರಿ, ತಿರುಗಾಡಿ ನೋಡ್ತೀನಿ ಅದಕ್ಕೆ ತಾಳ ಹಿಡ್ಕೊಂಡದೆ ಮಾಡ್ಯದ. ಹಾಂ, ಇವು ನೀರಂತೂ ಇದ್ರಾಗ ನಾನು ಚಿಕನ್ ಹಾಕ್ಕೊಂಡು ಖಾರ ಉಪ್ಪು ಮತ್ತು ಮಸಾಲೆ ಹಚ್ಕೊಂಡಿದ್ದಲ್ರಿ, ಅದೇ ಬೊಗಣಿ ತೊಳೆದ ಕಿಸಿಂದ ಇಟ್ಟಿದ್ದೆ. ಒಂದು ಸ್ವಲ್ಪ ಖಾರ ಅಂತೂ ಭಾಳ ಅಂತೂ ಎಣ್ಣೆಗ ಚೆಂದಾಗಿ ಫ್ರೈ ಆಗ್ಯದ್ರಿ. ಈಗ ನೀರು ಹಾಕೋತೀನಿ.
ಹಾಂ, ಮೂರು ಆತ.
ಹಂಗಲ್ಲ, ಬರ್ಸತ್ತ ಬರ್ಸತ್ತ ಬರ್ಸತ್ತ.
ಇಟ್ಟ ಎಣ್ಣೆ ಹಚ್ಚಿ, ಬಕ್ಕಳಷ್ಟು ಎಣ್ಣೆ ಹಚ್ಚಿ ಹಂಚಿನ್ಯಾಗ ಹುರ್ಕೊಂಡಿದ್ದೆ. ಚಿಕನ್ ಸಾಂಬಾರು ಹಚ್ಚಕ್ಕೆ ಹುರಿದಿಟ್ಟಿದ್ದ.
ಆ ಕಡೆ ಇಲ್ಲ.
ಚಿಕನ್ ಪಲ್ಯ ಅಂತೂ ರೆಡಿ ಆಗ್ಯದ್ರಿ. ಊಟ ಮಾಡ್ಬೇಕಿನ್ನ ಎಲ್ಲರೂ.